ಶ್ರೋತೃಗಳೇ, ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಸಮಾಜದಲ್ಲಿರುವಂಥ ವಿಶೇಷವಾದಂಥ ಯಾವುದಾದ್ರೂ ಘಟನೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವಂಥ ವಿಷಯದಲ್ಲಿ ನಾವು ಮ್ಯಾರಥಾನ್ಗಳನ್ನು ಮಾಡುವುದನ್ನು ನೋಡಿದ್ದೇವೆ. ಇಂತಹದ್ದೇ ಒಂದು ರೇಸ್ 23ನೇ ತಾರೀಕಿಗೆ, ಅಂದರೆ ಭಾನುವಾರ ನಡೆಯಲಿಕ್ಕಿದೆ. ಇದರ ಹೆಸರು Race for 7 ಅಂಥೇಳಿ. ಇದರಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಭಾಗಿಯಾಗಿದ್ದಾವೆ, ಪ್ರೇರೇಪಿಸ್ತಾ ಇದ್ದಾವೆ. ಒಟ್ಟಾರೆಯಾಗಿ ಈ Race for 7 ಏನು, ಇದನ್ನು ಯಾಕಾಗಿ ಮಾಡ್ತಾ ಇದ್ದಾರೆ, ಮತ್ತು ಇದರಲ್ಲಿ ಯಾವ್ಯಾವ ರೀತಿಯಲ್ಲೆಲ್ಲ ಈ ಮ್ಯಾರಥಾನ್ ನಡೀಲಿಕ್ಕಿದೆ, ಜೊತೆಗೆ ಇದರಲ್ಲಿರುವಂಥ ಸಂಘ ಸಂಸ್ಥೆಗಳ ಪಾರ್ಟಿಸಿಪೇಷನ್ ಬಗ್ಗೆ ಕೂಡ ನಾವು ಅವರನ್ನು ಕೇಳಿ ತಿಳಿಯೋಣ. ಇದಕ್ಕಾಗಿ ನಮ್ಮ ಜೊತೆ ಇದ್ದಾರೆ ಮೂರು ಜನ. ಡಾಕ್ಟರ್ ಅನುಪಮಾ ರಾವ್ ಅವರು ಯೆನೆಪೋಯ ಡೆಂಟಲ್ ಕಾಲೇಜ್ನ ಅಡಿಷನಲ್ ಪ್ರೊಫೆಸರ್ ಆಗಿದ್ದಾರೆ. ನಯನಾ ಶೆಟ್ಟಿಯವರು ಇದರ ರೇಸ್ ಡೈರೆಕ್ಟರ್ ಆಗಿದ್ದಾರೆ. ಹಾಗೆ Vikram K, managing director, Arunya Foundation ಅವರು ಕೂಡ ಈ ರೇಸ್ನಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಈಗ ಮೊದಲನೇದಾಗಿ ನಾವು ಮುಖ್ಯವಾಗಿ ಈ ರೇಸ್ನ ಪ್ರಾಮುಖ್ಯತೆಯ ಬಗ್ಗೆ ತಿಳಿಯೋಣ. ನಮಸ್ಕಾರ ಡಾಕ್ಟರ್ ಅನುಪಮ ಅವರೇ.
ನಮಸ್ತೆ ಸರ್.
ಮೇಡಮ್, ಈಗ ಈ ರೇರ್ ಡಿಸೀಸ್ಗಳ ಬಗ್ಗೆ Race for 7 ಅನ್ನುವಂಥ ಒಂದು ರೇಸನ್ನು ಆಯೋಜನೆ ಮಾಡ್ತಾ ಇದ್ದೀರಿ. ಈ ರೇರ್ ಡಿಸೀಸ್ ಅಂದರೆ ಏನು ಮೇಡಮ್ ಇದು?
ಸರ್, ಇದು ರೇರ್ ಡಿಸೀಸ್ ಅಂದರೆ ಇನ್ ಮೆಡಿಕಲ್ ಕಂಡೀಷನ್.
ಹ್ಮ್
ಇದು ಕಮ್ಮಿ ಪ್ರಮಾಣದಲ್ಲಿ ನಾವು ನೋಡ್ತೇವೆ.
ಹ್ಮ್
ಇಡೀ ಪಾಪ್ಯುಲೇಷನ್, ಎಂಟೈರ್ ವರ್ಲ್ಡ್ ಪಾಪ್ಯುಲೇಷನಲ್ಲಿ ಸ್ಮಾಲ್ ಪರ್ಸೆಂಟೇಜ್ ನಾವು ಇದು ಕಾಣ್ತೇವೆ.
ಕಾಣ್ತಾ ಇರೋ. ಹ್ಮ್
So in India rare diseases ನಾವು ಕ್ಲಾಸಿಫೈ ಮಾಡಬೇಕಾದ್ರೆ 2500 ಜನದಲ್ಲಿ ಒಂದು ಜನಕ್ಕೆ, ಅಂದರೆ ಒಬ್ಬರಿಗೆ ಆಗುವ ಕಾಯಿಲೆ ಇದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು rare diseases, very uncommonly seen, ಹಾಗೆ ನಾವು ರೇರ್ ಡಿಸೀಸ್ ಹಾಗೆ ಕ್ಲಾಸಿಫೈ ಮಾಡ್ತೇವೆ.
ಹ್ಮ್ ಈಗ ಮುಖ್ಯವಾಗಿ ನಮಗೆ ಈ ರೇರ್ ಡಿಸೀಸ್ ಅಂತ ಹೇಳಿದ್ರಲ್ಲ, ಇದರ ಬಗ್ಗೆ ನಮಗೆ ಅರಿವು, ಅವೇರ್ನೆಸ್ ಯಾಕೆ ಬೇಕು ಅನ್ನುವಂಥದ್ದು?
ಯಾಕಂದರೆ ಇದು ರೇರ್ ಡಿಸೀಸ್ ತುಂಬ ಅನ್ಕಾಮನ್, ಹಾಗೆ ನಮ್ಮ ಸಪೋರ್ಟ್ ಅವರಿಗೆ ಬೇಕಾಗ್ತದೆ.
ಹ್ಮ್
ಇದು ರೇರ್ ಇದ್ದ ಕಾರಣ ಅದರ ಡಯಾಗ್ನೋಸಿಸ್, ಅದರ ಟ್ರೀಟ್ಮೆಂಟ್ ಎಕ್ಸ್ಪೆನ್ಸಿವ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಎಲ್ಲ ಕಡೆಯಲ್ಲಿ ಸುಲಭದಲ್ಲಿ ಸಿಕ್ಕುವುದಿಲ್ಲ.
ಹ್ಮ್
ಕೆಲವು ಡಿಸೀಸ್, ರೇರ್ ಡಿಸೀಸಸ್ದು treatment outside the country available ಇರ್ತದೆ.
ಹ್ಮ್
ಸೊ ಅಲ್ಲಿಂದ ಮೆಡಿಸಿನ್ ಬರಬೇಕು, ಅದರದ್ದು ಕಾಸ್ಟ್ ಅದೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ.
ಹ್ಮ್
ಇವನ್ ಡಯಾಗ್ನೋಸಿಸ್ ಕೆಲವು ಸಮಯ ಬೇರೆ ಕಡೆಯೆಲ್ಲ ಹೋಗಿ ಡಯಾಗ್ನೋಸಿಸ್ ಮಾಡುವಾಗ ಕೆಲವು ವರ್ಷ ತಾಗುತ್ತೆ.
ಹ್ಮ್
ಹಾಗೆ ರೇರ್ ಇದ್ದ ಕಾರಣ ಅದರ ಮೇಲೆ ಜಾಸ್ತಿ ರಿಸರ್ಚ್ ಆಗೋದಿಲ್ಲ, ಗೌರ್ಮೆಂಟ್ ಪಾಲಿಸೀಸ್ ಅದರ ಮೇಲೆ ಜಾಸ್ತಿ ವರ್ಕ್ ಮಾಡೋದಿಲ್ಲ.
ಹ್ಮ್
ಸೊ ಅವೇರ್ನೆಸ್ ಇರುವುದಿಲ್ಲ, ಜನರಿಗೆ ಅದರ ಬಗ್ಗೆ ಗೊತ್ತಾಗಿರುವುದಿಲ್ಲ.
ಹ್ಮ್
ಸೊ ಹಾಗೆ ಆ ಫ್ಯಾಮಿಲೀಸ್ ಯಾರಿಗೆ ರೇರ್ ಡಿಸೀಸ್ ಇರ್ತದೆ, most of the time childrens are the main sufferers.
Hmm
So ಅವರ ಫ್ಯಾಮಿಲಿ ಈ battle alone they take on.
Hmm
So it is difficult for them to struggle with that, or they suffer from this particular disease. So to give them support, we are trying to involve ourself in this particular event.
ಸಾಮಾನ್ಯವಾಗಿ ಈ ಥರದ ಪೇಷಂಟ್ಗಳಿಗೆ ಈ ರೇರ್ ಡಿಸೀಸಲ್ಲಿ ಏನು ಮುಖ್ಯವಾದಂತಹ ತೊಂದರೆಗಳು ಬರ್ತವೆ?
ನಾನು ಹೇಳಿದಾಗೆ ಫಸ್ಟ್ ಪ್ರಾಬ್ಲಮ್ ಇರೋದು ಡಯಾಗ್ನೋಸಿಸ್. ಕೆಲವು ಸಮಯ 7 ವರ್ಷ ಸಹ ಈ ಡಯಾಗ್ನೋಸಿಸಿಗೆ ತಾಗ್ತದೆ. ಸೊ ಅಕ್ಯುರೇಟ್ ಡಯಾಗ್ನೋಸಿಸ್ ತುಂಬ ವರ್ಷ ಹಿಡಿತದೆ. ಸೆಕೆಂಡ್ ಆದರೆ ಅದರ ಟ್ರೀಟ್ಮೆಂಟ್ ತುಂಬ ಕಾಸ್ಟ್ಲಿ ಆರ್ ಎಕ್ಸ್ಪೆನ್ಸಿವ್ ಇರುತ್ತೆ. ಮತ್ತು ಅವರಿಗೆ ಆ ಪರ್ಟಿಕ್ಯುಲರ್ ಡ್ರಗ್ ಮಾರ್ಕೆಟಿಗೆ ಬರಬೇಕಾದ್ರೆ ಸಹ ಆ ರಿಸರ್ಚ್ ಓರಿಯೆಂಟೇಷನ್ ಇರುವುದಿಲ್ಲ. ಹಾಗೆ ತುಂಬ ತಾಪತ್ರೆ ಇರುತ್ತೆ.
ಇರ್ತದೆ. ಈಗ ಮುಖ್ಯವಾಗಿ ನೀವೀಗ ಮಾಡ್ತಾ ಇರುವಂತಹ ಈ Race for 7 ಅನ್ನುವಂಥದ್ದು, ಇದು ಯಾಕಾಗಿ ಮಾಡ್ತಾ ಇದ್ದೀರಿ?
ಸರ್, ಇದು ಆನ್ಯುವಲ್ ಅವೇರ್ನೆಸ್ ರನ್. ಇದು organise by Organisation for Rare Diseases India, ORDI. ಇದು basically whoever families are facing the challenges of rare diseases, ಅವರಿಗೆ as a support or solidarity run every year ಈ ಸಂಸ್ಥೆ ಮಾಡ್ತಾ ಇದೆ. And around it's a 10th edition. So 23rd February 2025, almost 20 cities in our country are participating for this particular cause.
ಅದು ಸರಿ. ಆಮೇಲೆ ಈಗ ಈ ರೇರ್ ಡಿಸೀಸ್ನ ರೇಸ್ ಉಂಟಲ್ಲ, ಇದು ಯಾವ ರೀತಿಯಲ್ಲಿ ಮುಖ್ಯವಾಗಿ ಇಲ್ಲಿ ಎಲ್ಲ ನಡೆಯುವಂಥದ್ದು?
ಸರ್, ಮೇನ್ ಇದು national wide movement. So 20 ಸಿಟೀಸಲ್ಲಿ ಇದು ರನ್ ಆಗ್ತಾ ಉಂಟು ಒಂದೇ ಟೈಮಲ್ಲಿ. 7 kilometer for 7,000 rare diseases. That is the reason we have come for 7 kilometer run, and it symbolizes long struggle for diagnosis and treatment, and it advocates for better health care.
ಮುಖ್ಯವಾಗಿ ಈಗ ಈ 2025ರಲ್ಲಿ ನಡೆಯುವಂಥ ರೇರ್ ಡಿಸೀಸ್ನ Race for 7, ಇದರ ಮುಖ್ಯ ಉದ್ದೇಶಗಳು ಮತ್ತು ಇದು ಯಾವ ಥರ ಇರುವಂಥದ್ದು?
ನಾನು ಹೇಳಿದಾಗೆ ಇದು 10th edition ಈ ಪರ್ಟಿಕ್ಯುಲರ್ ರನ್ ಇದು. First time Mangalore is participating for this event, and seven new cities are joining this year: Chandigarh, Jammu, Jaipur, Mangalore, Pali Alwar, Vrindavan. These are some cities which are joining for this particular event. And we are trying to raise awareness and stronger voices for those families who are suffering from rare diseases.
ಸಾಮಾನ್ಯ ಈಗ ನಮ್ಮ ಜೊತೆಗಿರುವಂತಹ ವ್ಯಕ್ತಿಗಳು ಅಥವಾ ನಮ್ಮ ಸಮಾಜ, ಇದಕ್ಕೆ ಯಾವ ರೀತಿಯಲ್ಲಿ ಜನರು ಸಪೋರ್ಟ್ ಕೊಡಬಹುದು?
ಫಸ್ಟ್ ಅಂದರೆ ನಾವು ಈ ರೇಸಿಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಈ ರೇಸಿಗೆ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ನಾವು ರಿಜಿಸ್ಟರ್ ಮಾಡಿ ಈ ಇವೆಂಟಿಗೆ ಬಂದು ರನ್ ಇಲ್ಲಾದರೆ ವಾಕ್ ಮಾಡಿ ನಮ್ಮ solidarity for the rare diseases we can show. Second thing, we can create awareness through social media or community platforms, and we can share the information regarding the rare diseases. Also, we are going to support for this cause, which will improve the healthcare infrastructure, funding for research and policies which can benefit rare disease patients.
ಮುಖ್ಯವಾಗಿ ಇದರಲ್ಲಿ ಭಾಗವಹಿಸುವವರಿಗೆ ನೀವೇನು ಮೆಸೇಜ್ ಪಾಸ್ ಮಾಡಲಿಕ್ಕೆ ಬಯಸ್ತೀರಿ?
ಇದು ಎಲ್ಲರೂ ಸೇರಿ ಒಂದು ಮೂಮೆಂಟ್, ರೇರ್ ಡಿಸೀಸ್ ಪೇಷಂಟ್ಸಿಗೆ ಒಂದು, ಅವರು ಒಬ್ಬರೇ ಇಲ್ಲ, ನಾವು ಎಲ್ಲ ಒಟ್ಟು ಅವರು ಸಪೋರ್ಟಿಗೆ ಇದ್ದೇವೆ ಅಂತ ಹೇಳುವ ಒಂದು occasion. So every step you take bring hope to thousands waiting for a cure. And rare diseases may be uncommon, but together our voices will be heard everywhere.
ಈಗ ನಿಮ್ಮ ಇನ್ಸ್ಟಿಟ್ಯೂಷನ್ ಯಾವ ರೀತಿಯಲ್ಲಿ ಈ Race for 7 participate ಮಾಡ್ತಾ ಉಂಟು?
We are very fortunate that Yenepoya University is collaborating with this particular run, and we are collaborating with this run with a purpose, with a cause that we are going to create awareness among the students, faculties, and the people who are going to take part in this particular event. And always Yenepoya University plays a very important role in research, advocacy, and healthcare support for rare diseases. And by supporting Race for 7, Yenepoya is driving real change in Mangalore and beyond.
ಸರಿ ಮೇಡಮ್, ಈಗ ನಯನಾ ಶೆಟ್ಟಿಯವರೇ, ಈಗ ನೀವು ರೇಸ್ ಡೈರೆಕ್ಟರ್ ಆಗಿದ್ದೀರಿ. ಈ ರೇಸ್ನ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಿ. ಇದು ಹೇಗೆ, ಯಾವಾಗ, ಎಲ್ಲಿ ಅದರ ಸ್ಟಾರ್ಟಿಂಗ್ ಪಾಯಿಂಟ್ ಪ್ರಾರಂಭ ಇಲ್ಲ?
ನಮಸ್ತೆ ಸರ್. ನಾವು ಹೇಳಿದಾಗೆ ಇದು running event is happening across 20 cities ನಮ್ಮ ಕಂಟ್ರಿಯಲ್ಲಿ. ಸೊ ಇದು ಪ್ರತಿ ವರ್ಷ last Sunday of the February ಮಂತಲ್ಲಿ ಆಗೋದು. ಆ್ಯಕ್ಚುಲಿ ರೇರ್ ಡಿಸೀಸ್ ಸೆಲೆಬ್ರೇಟ್ ಮಾಡೋದು 29th of February, rare ಅಂತ ಹೇಳ್ಕೊಂಡು ಬರೋದು ರೇರ್, ಬಟ್ 29th ಯಾವಾಗಲೂ ಬರೋದಿಲ್ಲ. ಅದಕ್ಕೋಸ್ಕರ ಲಾಸ್ಟ್ ಸಂಡೇ ಆಫ್ the ಮಂತಿಗೆ celebrate ಮಾಡೋದು. ಸೊ ಈ ವರ್ಷ ಇದು with support of Yenepoya deemed to be university institute ಅವರಿಂದ ಈವೆಂಟ್ ಎಂಡ್ಯೂರೆನ್ಸ್ ಸ್ಟೇಡಿಯಂ ಅಲ್ಲಿ ಸ್ಟಾರ್ಟ್ ಮಾಡ್ತೇವೆ ನಾವು ದೇರ್ಲಕಟ್ಟೆಯಲ್ಲಿ. So we are planning to assemble by 6 o'clock. ಆಮೇಲೆ ನಮ್ಮದು ಝೂಯಿಸ್ ಅವರು ಬಂದು ಜುಂಬಾ ಸೆಷನ್ ಅಂತ ತಗೊಳ್ತಾರೆ. ಇಟ್ಸ್ ಅದು ಒಂದು 10 ಮಿನಿಟ್ ಸೆಷನ್ ಇರ್ತದೆ, 6:15, 6:20 ಒಳಗಡೆ ಮುಗೀತದೆ. But we are planning to flag off both 7 kilometers ಮತ್ತು 10 kilometers by 6:30. So 6:30 dot flag off ಆಗ್ತದೆ. ಅಲ್ಲಿಂದ we are heading on the road. So route ಎಲ್ಲ ಉಂಟು. We have necessary voluntary, ಒಂದು ಪೈಲಟ್ ಇರ್ತಾರೆ to lead the runners. That's how it is going to be.
ಆ ದಿವಸಗಳಲ್ಲಿ ಬೇರೆ ಅರೇಂಜ್ಮೆಂಟ್ಸ್ಗಳು ಯಾವ ಥರ ಇದ್ದಾವೆ ಅಂತ ಹೇಳಿದರೆ, ಪೊಲೀಸ್ ಇರ್ಬೋದು ಅಥವಾ ಮೆಡಿಕಲ್ ಬಗ್ಗೆ ಇರ್ಬೋದು.
Yes, medical ಹೇಳಬೇಕಂದ್ರೆ ಇದು ಸಿನ್ಸ್ ನಾವು ಯೆನೆಪೋಯ ಅವ್ರ ಜೊತೆ ಇದು ಅವರ ಸಪೋರ್ಟ್ ಇದ್ದ ಕಾರಣ, ಸೊ ಆ್ಯಂಬುಲೆನ್ಸ್ ಎಲ್ಲ ಅಲ್ಲಿ ವ್ಯವಸ್ಥೆ ಎಲ್ಲ ಮಾಡಿರ್ತದೆ. ಹಾಗೆ ನಮ್ಮದು ವಾಲಂಟ್ರಿ, ಸಾಲಿಡ್ ವಾಲಂಟ್ರಿದು ಟೀಮ್ ಉಂಟು.
ಅದಲ್ಲದೆ ಮೇಯ್ನ್ ರೂಟ್ ಬಂದ ತಕ್ಷಣ ನಮಗೆ ಟ್ರಾಫಿಕ್ ಕ್ಲಿಯರೆನ್ಸ್ ಬೇಕು. ಸೊ ಆ ಟ್ರಾಫಿಕ್ ಕ್ಲಿಯರೆನ್ಸಿಗೆ ನಮಗೆ ಒಳ್ಳೆ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಫುಲ್ ಸಪೋರ್ಟ್ ಸಿಕ್ಕಿದೆ. ಆಲ್ಸೋ ಕೆಲವರು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಸಹ ಬರ್ತಾ ಇದ್ದಾರೆ. ಅದು ಇನ್ನೂ ಒಂದು ಒಳ್ಳೆ ಅಭಿಪ್ರಾಯ ಅಂತ ಹೇಳ್ಬೋದು. It will give a better example. ನಮ್ಮ ಪೊಲೀಸ್ ಆಫೀಷಿಯಲ್ಸ್ ಎಲ್ಲ ಬಂದು, we are expecting a few higher officials also to participate in the event. ಅದಲ್ಲದೆ ನಮಗೆ ಕ್ಲಿಯರ್ ಟ್ರಾಫಿಕ್ 7:30 ತನಕ. ಸೊ ಸಿನ್ಸ್ ಈವೆಂಟ್ 6:30ಗೆ ರೋಡಲ್ಲಿ ಸ್ಟಾರ್ಟ್ ಆದರೆ 7:30 ತನಕ ಕ್ಲಿಯರ್ ಟ್ರಾಫಿಕ್, ಒಂದು ರೋಡ್ ಪೂರ್ತಿ ನಮಗೆ ಬಿಟ್ಟು ಕೊಟ್ಟಿದ್ದಾರೆ. ಸೊ ಮ್ಯಾಕ್ಸಿಮಮ್ 8 o'clock ಒಳಗಡೆ ಈವೆಂಟ್ ಮುಗೀತದೆ. ಆಮೇಲೆ we have medals and breakfast is there for the participants.
ಈಗ ತುಂಬ ಮ್ಯಾರಥಾನ್ಗಳು ನಮ್ಮ ಮಂಗಳೂರಿನಲ್ಲಿ ನಡೀತಾ ಇದ್ದಾವೆ. ಈಗ ಇದು ಸ್ವಲ್ಪ ಸಿಟಿಯಿಂದ ಹೊರಗಡೆ ನಡೀತಾ ಇರುವಂಥ ಒಂದು ಇವೆಂಟ್. ಈ ಮ್ಯಾರಥಾನ್ಗಳಿಗೂ ಅದಕ್ಕೂ ಏನು ವ್ಯತ್ಯಾಸ ಅಥವಾ ಡಿಫ್ರೆನ್ಸನ್ನು ಕಾಣ್ತೀರಿ?
ಸೊ ಯಾವಾಗಲೂ ಪ್ರತಿಯೊಂದು ಮ್ಯಾರಥಾನ್ ಇರಲಿ, ರನ್ ಇವೆಂಟ್ ಇರಲಿ, ಮಂಗಳೂರಲ್ಲೇ ಸಿಟಿ ಲಿಮಿಟ್ಸಲ್ಲೇ ಆಗೋದು. ಒಂದು traffic is the main obstacle. ಅದು ಅಲ್ಲದೆ ಒಂದು ಸಿಟಿ ಬಿಟ್ಟು ಬೇರೆ ಒಂದು ರೂಟಲ್ಲಿ ಮಾಡುವ ಅಂತ ಒಂದು ಅಭಿಪ್ರಾಯ ಇಟ್ಟು, ಆ ಉದ್ದೇಶ ಮೇಯ್ನ್ಲಿ, ಆ ಉದ್ದೇಶ ಒಂದು ಸಿಟಿ ಬಿಟ್ಟು ಬೇರೆ ಕಡೆ ಒಂದು ಬೇರೆ ರೂಟಲ್ಲಿ ಮಾಡುವ ಅಂತ ಆ ಉದ್ದೇಶದಿಂದ ಅಲ್ಲಿ ದೇರ್ಲಕಟ್ಟೆಯಲ್ಲಿ ಇಟ್ಟಿರೋದು. ರನ್ನರ್ ಎಂತೂಸಿಯಾಸ್ಟಿಗೆ ಯಾವ ರೂಟ್ ಅಂತ ಇರುವುದಿಲ್ಲ sir. So interested people will come.
ಹಾಂ sir, ಪಾರ್ಟಿಸಿಪೇಷನನ್ನು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಿ?
ನಾವು ಒಂದು 250-300 ತನಕ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ಸೊ ಹೋಪ್ಫುಲಿ ಕಾಸ್ ಆಗಿರೋದ ಕಾರಣ ಜನಗಳು ಬಂದು ಪಾರ್ಟಿಸಿಪೇಟ್ ಮಾಡುವರು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. Hoping for the best.
ಹಾಂ ಸರಿ. ಈಗ ವಿಕ್ರಮ್ ಅವರೇ, ನಿಮ್ಮ ಅರುಣ್ಯ ಫೌಂಡೇಶನ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ ಈ ಇವೆಂಟಲ್ಲಿ. ನಿಮ್ಮ ಅರುಣ್ಯ ಫೌಂಡೇಶನ್ನ ಸ್ವಲ್ಪ ಮಾಹಿತಿ ಹಿನ್ನೆಲೆ ನೀಡಿ.
ನಮಸ್ತೆ ಸರ್. ನಮ್ಮ ಅರುಣ್ಯ ಫೌಂಡೇಶನ್ ಇದು ಕೃಷಿ, ಆರೋಗ್ಯ ಮತ್ತು ಶಿಕ್ಷಣ ಆಗಲಿ ಅದಕ್ಕೆ ಸಂಬಂಧಪಟ್ಟ ಅನೇಕ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಇದೀಗ Race for 7 ಇದಕ್ಕೆ ನಾವೊಂದು ಇವೆಂಟ್ ಪಾರ್ಟ್ನರ್ ಆಗಿ ಅದರ ಜವಾಬ್ದಾರಿಯನ್ನು ತಗೊಂಡಿದ್ದೇವೆ ನಾವು.
ಯಾವ ರೀತಿಯಲ್ಲಿ ತಾವು ಇವೆಂಟ್ ಪಾರ್ಟ್ನರ್ ಆಗಿ ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಿ, ಏನೇನು ಮಾಡ್ತಾ ಇದ್ದೀರಿ ಇದರಲ್ಲಿ?
ಈಗ ಅವರು ORDI ಅವರು 20 ಸಿಟಿಗಳಲ್ಲಿ ಅವರು ಮಾಡ್ತಾ ಇದ್ದ ಕಾರಣ ಅವರಿಗೆ ಇಲ್ಲಿ ಮಂಗಳೂರಿನ ಒಂದು ಜವಾಬ್ದಾರಿಯನ್ನು ತಗೊಳ್ಳುವಂಥ ಒಂದು ಸಂಸ್ಥೆ ಬೇಕಿತ್ತು ಅವರಿಗೆ. ಸೊ ಅದು ನಮ್ಮಲ್ಲಿ ಬಂದವರು ವಿನಂತಿಸಿದಾಗ ನಾವು ಅದನ್ನು ಈ ಒಂದು ರೇರ್ ಡಿಸೀಸ್ನ ಬಗ್ಗೆ ಆದ ಕಾರಣ ನಾವು ಅದನ್ನು ಸಂತೋಷದಿಂದ ಒಪ್ಪಿಕೊಂಡು ಆ ಕೆಲಸವನ್ನು ನಾವು ಇಲ್ಲಿಯ ಜವಾಬ್ದಾರಿಯನ್ನು ನಾವು ತಗೊಂಡು ಮಾಡ್ತಾ ಇದ್ದೇವೆ ಸರ್.
ಈಗ ನೀವು ಹೇಳಿದ್ರಿ ಆರೋಗ್ಯ ವಿಭಾಗದಲ್ಲಿ ಕೂಡ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ.
ಹೌದು
ಮುಖ್ಯವಾಗಿ ಇದು ರೇರ್ ಡಿಸೀಸ್ಗಳ ಬಗ್ಗೆ ಇರುವುದರಿಂದ ನಿಮ್ಮ ಒಂದು ಸಂಸ್ಥೆ ಇದರಲ್ಲಿ ತೊಡಗಿಸಿಕೊಳ್ತದೆ.
ಹೌದು ಹೌದು ಹೌದು.
ಸಮಾಜಕ್ಕೆ ಬೇಕಾಗಿ ಏನು ಕಾರ್ಯಕ್ರಮಗಳನ್ನು ನೀವು ಮಾಡ್ತಾ ಇದ್ದೀರಿ?
ಇದೇ ರೀತಿಯ ಹಲವಾರು ಕಾರ್ಯಕ್ರಮಗಳು, ಅಂದರೆ ನಾಲೆಡ್ಜ್ ಶೇರಿಂಗ್ ಅಂತ ಹೇಳಿದ ಹಾಗೆ ನಮಗೆ ಗೊತ್ತಿದ್ದ ವಿಚಾರವನ್ನು ನಾವು ಜನರಿಗೆ ತಲುಪಿಸುವಂಥ ಕೆಲಸಗಳನ್ನು ಮಾಡ್ತಾ ಇರುವಂಥ.
ಮತ್ತು ನೀವು ಗ್ರಾಮೀಣಾಭಿವೃದ್ಧಿಯಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತೀರಿ ಅಂತ ಹೇಳಿದ್ರಿ.
ಹೌದು.
ಏನು ಗ್ರಾಮೀಣಾಭಿವೃದ್ಧಿಯಲ್ಲಿ ಏನು ಮಾಡ್ತಾ ಇದ್ದೀರಿ?
ಹೆಚ್ಚಾಗಿ ನಾವು ಕೃಷಿಗೆ ಸಂಬಂಧಪಟ್ಟಂಥ ಕೆಲಸವನ್ನೇ ಜಾಸ್ತಿಯಾಗಿ ಮಾಡ್ತಾ ಇದ್ದೇವೆ ನಾವು. ಕೃಷಿಯ ಮೆಷಿನರಿ ಬಗ್ಗೆ, ಆಮೇಲೆ ಅಲ್ಲಿಯ ಕೆಲವು ಸಮಸ್ಯೆಗಳಿರ್ತವೆ, ಅದಕ್ಕೆ ಪರಿಹಾರದ ಬಗ್ಗೆ ಅಲ್ಲಿ ರೂರಲಲ್ಲಿ ಹೋಗಿ ನಾವು ಮಾಡ್ತಾ ಇದ್ದೇವೆ ಕೆಲಸಗಳು.
ಮಾಡ್ತಾ ಇದ್ದೀರಿ. ಮುಖ್ಯವಾಗಿ ನಿಮ್ಮ ಈ ಅರುಣ್ಯ ಫೌಂಡೇಶನ್ ಎಲ್ಲಿಯ ಸಂಸ್ಥೆ ಇದು?
ಮಂಗಳೂರಲ್ಲಿ ನಾವೊಂದು 4 ಜನ ಸೇರಿ ಮಾಡಿದಂಥ ಸಂಸ್ಥೆ ಇದು. ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂತೇಳಿ, ಲಾಭರಹಿತವಾದಂಥ ಒಂದು ಸಂಸ್ಥೆ ಆಗಿದೆ.
ಸುಮಾರು ಎಷ್ಟು ವರ್ಷಗಳಿಂದ ನೀವು ಮಾಡ್ತಾ ಇದ್ದೀರಿ?
ಸುಮಾರು 5 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ.
ಈಗ ಈ Race for 7 ಅರುಣ್ಯ ಫೌಂಡೇಶನ್ ಕೂಡ ಭಾಗವಹಿಸ್ತಾ ಇದೆ. ಹೇಗೆ ಈಗ ಜನರ ಸಪೋರ್ಟ್ ಇದಕ್ಕೆ ಬರ್ತದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಿ?
ಅದೇ ಇದು ನಮಗೆ ಒಂದು ಮೊದಲ ಒಂದು ಪ್ರಯತ್ನ ಆದ ಕಾರಣ ಅದಕ್ಕೆ ನಾವು ಒಂದು ಸ್ವಲ್ಪ ಜಾಸ್ತಿ ಒತ್ತು ಕೊಟ್ಟು ನಾವು ಅದರ ಬಗ್ಗೆ ಕೆಲಸ ಮಾಡ್ತಾ ಇದ್ದೇವೆ.
ಒತ್ತು
ಈಗ ಎಲ್ಲ ಒಂದು ಸಂಘ ಸಂಸ್ಥೆಗಳನ್ನು ಹೋಗಿ ಅವರಿಗೆ ಇದರ ಬಗ್ಗೆ ನಾವು ವಿಚಾರಗಳನ್ನು ಮಾತಾಡಿ ಅವರಿಗೆ ಇದರಲ್ಲಿ ಭಾಗವಹಿಸಲಿಕ್ಕೆ ಉತ್ತೇಜಿಸ್ತಾ ಇದ್ದೇವೆ ನಾವು.
ಇದು ಇಂತಹ ಬೇರೆ ವಿಷಯಗಳಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿ ಇದು ಉಂಟಾ?
ಹೌದು, ಕಲೆ ಮತ್ತು ಹೆಚ್ಚಾಗಿ ನಾವು ಕೃಷಿಗೆ ಸಂಬಂಧಪಟ್ಟದ್ದನ್ನೇ ಮಾಡ್ತಾ ಇದ್ದೇವೆ.
ಒಳ್ಳೆಯದು. ಡಾಕ್ಟರ್ ಅನುಪಮ ರಾವ್ ಹಾಗೂ ನಯನಾ ಶೆಟ್ಟಿ ಮತ್ತು ವಿಕ್ರಮ್ ಅವರೇ, ಮುಖ್ಯವಾಗಿ ನಾಳ್ದು ನಡೆಯಲಿಕ್ಕಿರುವಂತಹ Race for 7ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ ಜನರು, ಜೊತೆಗೆ ಈ ಬೇರೆ ಬೇರೆ ರೀತಿಯ ಒಂದು ರೇರ್ ಡಿಸೀಸ್ಗಳು ಏನಿದೆ ಅದರ ಬಗ್ಗೆ ಅರಿವು ಮೂಡಲಿ ಮತ್ತು ಅದನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಜನರು ಮುಂದಿನ ದಿವಸಗಳಲ್ಲಿ ಅದರಲ್ಲಿ ಭಾಗವಹಿಸಲಿ ಅನ್ನುವ ಒಂದು ಆಶಯದೊಂದಿಗೆ ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ನಮಸ್ಕಾರ.
ನಮಸ್ತೆ.
Thank you.